Siddarth ಮತ್ತು ಅಂಜಲಿಯ ಪ್ರೇಮಕಥೆ ಭಾಗ ಐವತ್ನಾಲ್ಕು. ಮದುವೆಗೆ ಎಂದು ಬಟ್ಟೆ ಮತ್ತು ಒಡವೆ ಖರೀದಿಸಲು ಎಲ್ಲರೂ ಸಿಟಿಗೆ ಹೋಗುತ್ತಾರೆ. ತನ್ನ ಅಮ್ಮನನ್ನು ಕೂಡ ಕರೆದುಕೊಂಡು ಬಂದಿರುತ್ತಾನೆ ಬದ್ರಿ. ಎಲ್ಲರೂ ಒಂದು ದೊಡ್ಡ ಬಟ್ಟೆ ಅಂಗಡಿಗೆ ಹೋಗುತ್ತಾರೆ. ರತ್ನಿ ಮದುವೆಯನ್ನು ರಮೇಶ್ ವಹಿಸಿಕೊಂಡಿದ್ದರಿಂದ ಮದುವೆಗೆ ಬೇಕಾಗಿರುವ ಸೀರೆ ಒಡವೆಯನ್ನು ಅವನೇ ವಹಿಸಿಕೊಳ್ಳುತ್ತಾನೆ. ಹಾಗೆ ರಮೇಶ್ ಬದ್ರಿ ಮತ್ತು ಕಮಲಮ್ಮನಿಗೂ ಕೂಡ ಬಟ್ಟೆ ಖರೀದಿ ಮಾಡುತ್ತಾನೆ. ರಮೇಶ್ ಮತ್ತೆ ಎಲ್ಲರಿಗೂ ಬಟ್ಟೆ ತೆಗೆಯಲು ಮುಂದಾದಾಗ ಎಲ್ಲರೂ ತಿರಸ್ಕರಿಸಿದರು. ಏಕೆಂದರೆ ಅಂಜಲಿಯ ಮದುವೆಗೆಂದು ಮೊದಲೇ ಬಟ್ಟೆ ಖರೀದಿ ಮಾಡಿದ್ದರಿಂದ ಬೇರೆಯವರು ಬಟ್ಟೆ ತೆಗೆದುಕೊಳ್ಳುವ ಗೋಜಿಗೆ ಹೋಗಲಿಲ್ಲ. ಹಾಗೆ ಕಮಲಮ್ಮ ಕೂಡ ಎಲ್ಲರಿಗೂ ಬಟ್ಟೆ ತೆಗೆಯುತ್ತಾರೆ. ನಂತರ ರತ್ನಿಗೆ ಸೀರೆ ಆರಿಸಿಕೊಳ್ಳಲು ಅವಳಿಗೆ ಹೇಳುತ್ತಾರೆ. ಎಲ್ಲರ ಬಟ್ಟೆ ಶಾಪಿಂಗ್ ಮುಗಿದರೂ ನಮ್ಮ ರತ್ನಿಯ ಬಟ್ಟೆ ಶಾಪಿಂಗ್ ಮಾತ್ರ ಮುಗಿಯಲಿಲ್ಲ. ಅವಳೇ ಮುಳುಗುವಷ್ಟು ಸೀರೆಗಳನ್ನು ಅವಳ ಮುಂದೆ ಸೇಲ್ಸ್ ಮ್ಯಾನ್ ಇಟ್ಟಿದ್ದರೂ ಅವಳು ಈ ಸೀರೆಯಲ್ಲ ಆ ಸೀರೆ, ಆ ಸೀರೆಯಲ್ಲ ಈ ಸೀರೆ ಎಂದು ಸೀರೆ ತೋರಿಸುವ ಹುಡುಗನ ತಲೆ ತಿನ್ನುತ್ತಿದ್ದಳು. ಅವಳಿಗೆ ಸೀರೆ ತೋರಿಸುವ ಹುಡುಗ ಸುಸ್ತಾದ ಮುಖ ಮಾಡಿಕೊಂಡು ಅವಳ ಹಿಂದೆ ಕೂತಿದ್ದ ಎಲ್ಲರ ಮುಖವನ್ನು ನೋಡುತ್ತಾ ನನ್ನನ್ನು ಕಾಪಾಡಿ ಎನ್ನುವ ರೀತಿ ನೋಡುತ್ತಾನೆ. ಆದರೆ ರತ್ನಿಯ ವಿರುದ್ಧ ಮಾತನಾಡುವುದಕ್ಕೆ ಅವರ್ಯಾರಿಗೂ ಬಾಯಿ ಬರಲಿಲ್ಲ. ಕಾರಣ ನಾವು ಒಂದು ಮಾತನಾಡಿದರೆ ಅವಳು ಹತ್ತು ಮಾತನಾಡುತ್ತಾಳೆ ಎಂದು ಅವಳ ಸಹವಾಸಕ್ಕೆ ಹೋಗದೆ ಸುಮ್ಮನೆ ಕೂತು ಬಿಡುತ್ತಾರೆ. ಅವಳ ಆಟವನ್ನು ನೋಡುವಷ್ಟು ನೋಡಿದ ಬದ್ರಿ ರತ್ನಿಗೆ ಗದರುತ್ತಾನೆ. ರತ್ನಿ, ಬೆಳಿಗ್ಗೆ ಬಂದಿದ್ದು ಮಧ್ಯಾಹ್ನ ಆಯಿತು, ಇನ್ನು ಎಷ್ಟೊತ್ತು ನಿನ್ನದು ಎನ್ನುತ್ತಾನೆ. ಆದರೆ ನಮ್ಮ ರತ್ನಿ ಬದ್ರಿಯ ಗದರುವಿಕೆಗೂ ಬಗ್ಗದೆ ಇನ್ನೂ ಹತ್ತು ನಿಮಿಷ ಸಮಯ ತೆಗೆದುಕೊಂಡು ಒಂದಷ್ಟು ಸೀರೆಗಳನ್ನು ಜೋಡಿಸಿಕೊಂಡು ಬದ್ರಿಯ ಕಡೆಗೆ ತಿರುಗಿ, ಬದ್ರಿ ಇದಕ್ಕೆಲ್ಲ ಬಿಲ್ ಹಾಕಿಸು ಎನ್ನುತ್ತಾಳೆ. ಅವಳು ಹಿಡಿದಿದ್ದ ಸೀರೆಗಳ ಕಡೆಗೆ ನೋಡಿದ ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ. ರತ್ನಿ ಬರೋಬ್ಬರಿ ಹದಿಮೂರು ಹದಿನಾಲ್ಕು ಸೀರೆಗಳನ್ನು ಹಿಡಿದಿದ್ದಳು. ಆದರೆ ಯಾರೂ ಏನೂ ಕೇಳಲು ಹೋಗಲಿಲ್ಲ. ಆದರೆ ಕಮಲಮ್ಮ, ಯಾಕೆ ಅಷ್ಟೊಂದು ಸೀರೆ ಹಿಡಿದುಕೊಂಡು ನಿಂತಿದ್ದೀಯಾ, ನೀನು ಸರಿಯಾಗಿ ಸೀರೆನೇ ಉಡುವುದಿಲ್ಲ, ಇದರಲ್ಲಿ ಒಂದಷ್ಟು ತೆಗೆದು ಹಾಕಿ ಡ್ರೆಸ್ಗಳನ್ನು ತೆಗೆದುಕೋ ಎನ್ನುತ್ತಾರೆ. ಆಗ ರತ್ನಿ, ಅಯ್ಯೋ ಕಮಲಿ ಅತ್ತೆ, ಈ ಎಲ್ಲ ಸೀರೆ ನನಗಲ್ಲ, ನನಗೆ ಇದರಲ್ಲಿ ಮೂರು ಸೀರೆ ಅಷ್ಟೇ ಸಾಕು, ಇನ್ನು ಹತ್ತು ಸೀರೆ ನಿನಗೆ ಎನ್ನುತ್ತಾಳೆ ರತ್ನಿ. ಆಗ ಕಮಲಮ್ಮ ಆಶ್ಚರ್ಯದಿಂದ, ಏನು ನನಗೆ ಹತ್ತು ಸೀರೆಯಾ, ನಾನೇನು ಮದುವೆ ಹೆಣ್ಣಾ, ನನಗೆ ಅಷ್ಟೊಂದು ಸೀರೆ ಬೇಡ, ಒಂದೇ ಸೀರೆ ಸಾಕು, ಅದರಲ್ಲಿ ನಿನಗೆ ಎಷ್ಟು ಬೇಕೋ ಅಷ್ಟು ಸೀರೆ ತೆಗೆದುಕೊಂಡು ಉಳಿದಿದ್ದು ಅಲ್ಲೇ ಇಡು ಎನ್ನುತ್ತಾರೆ ಕಮಲಮ್ಮ. ಆ ಅದ್ಯಾಕೆ ಬಂದು ಬಿಡು, ನಾನು ಇಷ್ಟು ಹೊತ್ತು ಕಷ್ಟಪಟ್ಟು ಚೆನ್ನಾಗಿರೋ ಸೀರೆಯನ್ನು ಆರಿಸಿದ್ದೀನಿ, ಹಾಗೆ ಇಟ್ಟು ಬಿಡಲಾ, ನಾನು ಇಷ್ಟು ಹೊತ್ತು ನಿನಗಾಗಿಯೇ ಸೀರೆ ಹುಡುಕಿದ್ದು, ಎಲ್ಲ ತುಂಬ ಚೆನ್ನಾಗಿದೆ, ನಿನಗೆ ತುಂಬ ಚೆನ್ನಾಗಿ ಕಾಣಿಸುತ್ತದೆ. ನೆನ್ನೆ ನಿನ್ನ ಬೀರು ತೆಗೆದಾಗ ನಿನ್ನ ಹತ್ತಿರ ಅಷ್ಟು ರೇಷ್ಮೆ ಸೀರೆಗಳೇನೂ ಇರಲಿಲ್ಲ, ಅದಕ್ಕೆ ನಿನಗೆ ಅಂತಾನೆ ಇದೆಲ್ಲವನ್ನು ತೆಗೆದಿರುವುದು ಎನ್ನುತ್ತಾಳೆ ರತ್ನಿ. ಇಷ್ಟು ಸೀರೆ ತೆಗೆದುಕೊಂಡು ನಾನೇನು ಮಾಡಲಿ, ಮದುವೆ ಇರುವುದು ಒಂದು ದಿನ, ಅದಕ್ಕೆ ಒಂದೇ ಸೀರೆ ಸಾಕು ಎನ್ನುತ್ತಾರೆ ಕಮಲಮ್ಮ. ರಮೇಶಣ್ಣ ನನಗೆ ಮೊದಲೇ ಹೇಳಿದ್ದಾನೆ, ಒಂದು ದಿನ ಅರಿಶಿಣ ಶಾಸ್ತ್ರ, ಒಂದು ದಿನ ಮೆಹಂದಿ ಶಾಸ್ತ್ರ, ಚಪ್ಪರ ಶಾಸ್ತ್ರ ಎಲ್ಲ ಇರುತ್ತಂತೆ. ಮತ್ತೆ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಮಾಡಿಸುತ್ತಾನಂತೆ. ಆವಾಗೆಲ್ಲ ಉಡಲು ನಿನಗೆ ಸೀರೆ ಬೇಡವಾ? ಇರುವ ಒಬ್ಬನ ಮಗನ ಮದುವೆಯಲ್ಲಿ ನೀನು ಮಿಂಚಬೇಕು ಎನ್ನುತ್ತಾಳೆ ರತ್ನಿ. ಕಮಲಮ್ಮನಿಗೆ ಅವಳು ಪ್ರೀ ವೆಡ್ಡಿಂಗ್ ಶೂಟ್ ಎನ್ನುವುದು ಒಂದು ಅರ್ಥದಲ್ಲಿ ಅರ್ಥವಾಯಿತು. ಅದೇನೇ, ಮದುವೆಗೆ ಮುಂಚೆ ಗಂಡು ಹೆಣ್ಣು ಫೋಟೋ ತೆಗೆಸಿಕೊಳ್ಳುವುದನ್ನು ನೋಡಿದ್ದೇನೆ. ನೀನು ನನ್ನ ಜೊತೆ ಸೇರಿ ಫೋಟೋ ತೆಗೆಸಿಕೊಳ್ಳುತ್ತೇನೆ ಎನ್ನುತ್ತೀಯಲ್ಲ, ತಲೆಯಲ್ಲಿ ಬುದ್ಧಿ ಇದೆಯಾ ಇಲ್ಲವಾ ಎನ್ನುತ್ತಾರೆ ಕಮಲಮ್ಮ. ಪ್ರೀ ವೆಡ್ಡಿಂಗ್ ಶೂಟು ಬರೀ ಗಂಡು ಹೆಣ್ಣೇ ತೆಗೆಸಿಕೊಳ್ಳಬೇಕು ಎಂದು ರೂಲ್ಸ್ ಇದೆಯಾ? ಫ್ಯಾಮಿಲಿ ಜೊತೆಯೂ ತೆಗೆಸಿಕೊಳ್ಳಬಹುದು. ನೀನು ಸುಮ್ಮನೆ ನಾನು ಆರಿಸಿದ ಸೀರೆಯನ್ನು ಉಟ್ಟುಕೊಂಡು ಮದುವೆಯ ಎಲ್ಲ ಕಾರ್ಯದಲ್ಲೂ ಭಾಗವಹಿಸು, ಅಷ್ಟೇ ಸಾಕು ಎನ್ನುತ್ತಾಳೆ ರತ್ನಿ. ರತ್ನಿಯ ಒಳ್ಳೆಯ ಮನಸ್ಸಿಗೆ ಎಲ್ಲರೂ ಮಾರುಹೋದರು. ಬದ್ರಿಗಂತೂ ತನ್ನ ರತ್ನಿಯನ್ನು ಮುದ್ದು ಮಾಡುವಷ್ಟು ಆಸೆಯಾಯಿತು. ಇಬ್ಬರ ವಾದದ ಬಳಿಕ ಇಬ್ಬರಿಗೂ ಐದೈದು ಸೀರೆ ಎಂದು ತೀರ್ಮಾನವಾಯಿತು. ನಂತರ ಕಮಲಮ್ಮ ಬದ್ರಿಯ ಮುಖವನ್ನು ನೋಡುತ್ತಾ, ಈಗ ನಿನಗೆ ಸಂತೋಷವಾ? ನೀನು ಹೇಳಿದರೆ ನಾನು ತೆಗೆದುಕೊಳ್ಳುವುದಿಲ್ಲ ಎಂದು ಅವಳ ಹತ್ತಿರ ಹೇಳಿ ನನಗೆ ಸೀರೆ ತೆಗೆಸಿದ್ದೀಯಾ ಎಂದು ನನಗೆ ಗೊತ್ತು ಎನ್ನುತ್ತಾರೆ ಕಮಲಮ್ಮ. ಬದ್ರಿ ಮುಖ ಊದಿಸಿಕೊಂಡು, ಇನ್ನೇನು ಮಾಡಲಿ, ನೀನು ನಾನು ಹೇಳಿದರೆ ಎಲ್ಲಿ ತೆಗೆದುಕೊಳ್ಳುತ್ತೀಯ? ಇದಕ್ಕೆಲ್ಲ ನಿನ್ನ ಸೊಸೆಯೇ ಸರಿ ಎಂದು ನನಗೆ ಗೊತ್ತಿತ್ತು. ಅಷ್ಟಕ್ಕೂ ನಾನು ಹೇಳುವ ಮುಂಚೆಯೇ ನಿನ್ನ ಸೊಸೆಯ ತಲೆಯಲ್ಲಿ ನಿನಗೆ ಸೀರೆಗಳನ್ನು ತೆಗೆಯಬೇಕು ಎನ್ನುವ ಯೋಚನೆ ಇತ್ತು. ಅದಕ್ಕೆ ನನ್ನನ್ನು ಕೇಳಿದಳು. ನಾನು ಸರಿ ಎಂದು ಒಪ್ಪಿಕೊಂಡೆ. ನನ್ನಿಂದೇನೂ ಅವಳು ನಿನಗೆ ಸೀರೆ ತೆಗೆದಿಲ್ಲ ಎನ್ನುತ್ತಾನೆ ಬದ್ರಿ. ಆಗ ಕಮಲಮ್ಮ, ಸರಿ ಸರಿ, ನೀನು ಕೂಡ ಚೆನ್ನಾಗಿರೋ ಬಟ್ಟೆಗಳನ್ನು ತಗೋ. ನೀನು ಕೂಡ ಹೊಸ ಬಟ್ಟೆಗಳನ್ನು ತೆಗೆದುಕೊಂಡು ತುಂಬ ದಿನಗಳೇ ಆಗಿದೆ. ಹಾಗೆ ರತ್ನಿಯ ತಂದೆ ತಾಯಿಗೆ ಇನ್ನೆರಡು ಜೊತೆ ಬಟ್ಟೆಗಳನ್ನು ಕೂಡ ತೆಗಿ ಎನ್ನುತ್ತಾರೆ. ನಂತರ ಕಮಲಮ್ಮ ರತ್ನಿಗೆ ರೆಡಿಮೇಡ್ ಚೂಡಿದಾರವನ್ನು ತೆಗೆದುಕೋ ಎಂದು ರತ್ನಿಗೆ ಹೇಳುತ್ತಾರೆ. ಕಮಲಮ್ಮನಿಗೆ ತನ್ನ ಸೊಸೆಯಾಗಿ ಬರುವವಳಿಗೆ ಏನೂ ಕಡಿಮೆಯಾಗಬಾರದು ಎನ್ನುವ ಎನ್ನುವುದು ಅವರ ಆಸೆ. ಆಗ ರತ್ನಿ, ನಿನ್ನ ಸೀರೆಗಳನ್ನು ನಾನು ಆಯ್ಕೆ ಮಾಡಿದ್ದೇನೆ, ಈಗ ನನ್ನ ಬಟ್ಟೆಯನ್ನು ನೀನು ಆಯ್ಕೆ ಮಾಡು ಎಂದು ಬಟ್ಟೆಯ ಆಯ್ಕೆಯನ್ನು ಕಮಲಮ್ಮನಿಗೆ ವಹಿಸಿದಳು. ಅವಳ ಮಾತಿನಂತೆ ಕಮಲಮ್ಮ ಒಂದಷ್ಟು ರೆಡಿಮೇಡ್ ಚೂಡಿದಾರಗಳನ್ನು ರತ್ನಿಗೆ ಎಂದು ಆಯ್ಕೆ ಮಾಡಿದರು. ನಂತರ ಎಲ್ಲದಕ್ಕೂ ಬಿಲ್ ಹಾಕಿಸಿ ಮಧ್ಯಾಹ್ನ ಆಗಿದ್ದರಿಂದ ಎಲ್ಲರೂ ಹೊರಗೆ ಹೋಟೆಲ್ನಲ್ಲಿ ಊಟ ಮಾಡಿ ಒಡವೆ ಅಂಗಡಿಗೆ ಬಂದರು. ರತ್ನಿ ರಮೇಶ್ ಬಳಿ, ಅಂಜಲಿಯ ಮದುವೆಯ ಒಡವೆ ಖರೀದಿಯ ದಿನ ರಮೇಶ್ ರತ್ನಿಗೂ ಕೂಡ ಜುಮಕಿ ನೆಕ್ಲೆಸ್ ಕೊಡಿಸಿದ್ದರಿಂದ ನನಗೆ ಒಡವೆ ಬೇಡ ಎಂದು ಅವಳು ಎಷ್ಟೇ ಹೇಳಿದರೂ ಅವಳ ವಿರೋಧದ ನಡುವೆಯೂ ರಮೇಶ್ ರತ್ನಿಗೆ ಬಳೆ ಮತ್ತು ಒಂದು ದೊಡ್ಡ ಹಾರವನ್ನು ತೆಗೆಯುತ್ತಾನೆ. ನಂತರ ಅಣ್ಣನ ಸ್ಥಾನದಲ್ಲಿ ಬದ್ರಿಗೂ ಕೂಡ ಸಿದ್ಧಾರ್ಥ್ಗೆ ಕೊಡಿಸಿದಷ್ಟೇ ಒಡವೆಯನ್ನು ಕೊಡಿಸುತ್ತಾನೆ. ಅಂಜಲಿಯ ತಂದೆ ತಾಯಿಗಂತೂ ತನ್ನ ಮಗನ ಗುಣವನ್ನು ಕಂಡು ಹೆಮ್ಮೆಯಾಯಿತು. ನಂತರ ಕಮಲಮ್ಮ ತನ್ನ ಸೊಸೆಗೆ ಯಾವುದಕ್ಕೂ ಕಡಿಮೆ ಮಾಡದೆ ಒಡವೆಗಳನ್ನು ಕೊಡಿಸಿದರು. ಅಲ್ಲೂ ಕೂಡ ನಮ್ಮ ರತ್ನಿಯ ಕಿತಾಪತಿ ಶುರುವಾಗಿತ್ತು. ತನ್ನ ಅತ್ತೆಗೆ ಎಂದು ಗುಂಡು ಸರ ಮತ್ತು ವಿಭಿನ್ನ ರೀತಿಯ ಓಲೆಯನ್ನು ಹಿಡಿದು ಆಯ್ಕೆ ಮಾಡಿ ಮೊದಲೇ ಇರಿಸಿದ್ದರು. ತನ್ನ ಒಡವೆಯ ಶಾಪಿಂಗ್ ಮುಗಿದ ನಂತರ ತನ್ನ ಅತ್ತೆಗೆಂದು ತಾನು ಆಯ್ಕೆ ಮಾಡಿ ಇರಿಸಿದ್ದ ಒಡವೆಯನ್ನು ತರಲು ಒಡವೆ ತೋರಿಸುತ್ತಿದ್ದ ಹುಡುಗನಿಗೆ ಹೇಳುತ್ತಾಳೆ. ಆ ಮಾತನ್ನು ಕೇಳಿಸಿಕೊಂಡ ಕಮಲಮ್ಮ ನನಗೆ ಒಡವೆ ಬೇಡ, ಮನೆಯಲ್ಲಿಯೇ ತುಂಬಾ ಇದೆ ಎಂದು ವಾದಕ್ಕೆ ಇಳಿಯುತ್ತಾರೆ. ಇದ್ದರೆ ಇರಲಿ, ಇದು ಕೂಡ ಒಂದು ಇರಲಿ ಎಂದು ರತ್ನಿಯು ಕೂಡ ವಾದಕ್ಕೆ ಇಳಿಯುತ್ತಾಳೆ. ಆಗ ಕಮಲಮ್ಮ ಇವಳು ಬಿಡುವವಳಲ್ಲ ಎಂದು ತಿಳಿದು ದುಡ್ಡಿಲ್ಲ ಕಣೆ, ಮುಂದೆ ಯಾವಾಗಲಾದರೂ ತೆಗೆದುಕೊಳ್ಳುತ್ತೇನೆ ಎನ್ನುತ್ತಾರೆ. ಆಗ ರತ್ನಿ ದುಡ್ಡಿಲ್ಲವಾ, ಸರಿ ನನಗೆ ಕೊಡಿಸುತ್ತಿರುವ ಒಡವೆಯಲ್ಲಿ ಎರಡು ಒಡವೆ ಕಡಿಮೆ ಮಾಡಿ ನೀನು ತೆಗೆದುಕೋ ಎನ್ನುತ್ತಾಳೆ. ಕಮಲಮ್ಮನಿಗೆ ರತ್ನಿ ತನ್ನ ಒಡವೆಯನ್ನು ಕಡಿಮೆ ಮಾಡಿ ನೀನು ತೆಗೆದುಕೋ ಎಂದು ಹೇಳಿದ್ದು ಇಷ್ಟವಾಗಲಿಲ್ಲ. ಕಮಲಮ್ಮ ರತ್ನಿಯನ್ನು ಕೋಪದಿಂದ ನೋಡುತ್ತಾ ಹಾಳಾದೋಳೆ, ನಾನು ಹೇಳಿದ ಒಂದು ಮಾತನ್ನು ಕೇಳುವುದಿಲ್ಲ, ನೀನೇನು ನಿನ್ನ ಒಡವೆಯನ್ನು ತೆಗೆಯಬೇಡ, ಅದು ಯಾವ ಒಡವೆ ತೋರಿಸು ತೆಗೆದುಕೊಳ್ಳುತ್ತೀನಿ ಎಂದು ಹೇಳುತ್ತಾರೆ. ರತ್ನಿ ಬದ್ರಿಗೆ ಈ ವಿಷಯವನ್ನು ಕೂಡ ಮೊದಲೇ ಹೇಳಿರುತ್ತಾಳೆ. ನಾನು ಕೊಡಿಸುತ್ತೇನೆ ಎಂದು ಹೇಳಿದರೆ ತನ್ನ ಅಮ್ಮ ತೆಗೆದುಕೊಳ್ಳುವುದಿಲ್ಲ ಎಂದು ತಿಳಿದಿದ್ದ ಬದ್ರಿ ಈ ರೀತಿ ರತ್ನಿಯ ಮುಖಾಂತರ ತನ್ನ ಅಮ್ಮನಿಗೆ ಒಡವೆಯನ್ನು ನೀನೇ ಆಯ್ಕೆ ಮಾಡು ಎಂದು ಮೊದಲೇ ಹೇಳಿದ್ದ. ಆದ್ದರಿಂದ ತನ್ನ ಅಮ್ಮ ಒಡವೆ ತೆಗೆದುಕೊಳ್ಳುತ್ತಿರುವುದು ಬದ್ರಿಗೂ ಕೂಡ ಖುಷಿಯಾಯಿತು. ರತ್ನಿ ತನ್ನ ಅತ್ತೆಗೆ ಒಡವೆ ತೆಗೆದುಕೊಳ್ಳುತ್ತೇನೆ ಎಂಬ ಖುಷಿಯಲ್ಲಿ ತಾನು ಆಯ್ಕೆ ಮಾಡಿ ಇರಿಸಿದ್ದ ಒಡವೆಯನ್ನು ಕೊಡಿ ಎಂದು ಒಡವೆ ತೋರುವ ಹುಡುಗನ ಬಳಿ ಹೇಳಿದಾಗ ಆ ಹುಡುಗನ ಗ್ರಹಚಾರ ಕೆಟ್ಟಿತ್ತೋ ಏನೋ ರತ್ನಿ ಆಯ್ಕೆ ಮಾಡಿ ಇರಿಸಿದ್ದ ಒಡವೆಯನ್ನು ಬೇರೆ ಕಸ್ಟಮರ್ಗೆ ತೋರಿಸಿ ಬಿಟ್ಟಿದ್ದ. ಆ ಕಸ್ಟಮರ್ ರತ್ನಿ ಆಯ್ಕೆ ಮಾಡಿ ಇಟ್ಟಿದ್ದ ಗುಂಡು ಸರವನ್ನು ತೆಗೆದುಕೊಂಡು ಬಿಲ್ ಹಾಕಿಸುವುದಕ್ಕೆ ನಿಂತಿದ್ದರು. ರತ್ನಿ ಬಂದು ನಾನು ಆಯ್ಕೆ ಮಾಡಿದ ಒಡವೆ ತೋರಿಸಿ ಎಂದು ಕೇಳಿದಾಗ ಆ ಹುಡುಗ ಸಹಜವಾಗಿಯೇ ಅದನ್ನು ಬೇರೆಯವರು ತೆಗೆದುಕೊಂಡರು ಮೇಡಂ ಎಂದು ಹೇಳಿದ ಅಷ್ಟೇ. ಆ ಹುಡುಗನ ಮಾತು ಎಲ್ಲರಿಗೂ ಕೇಳಿಸಿತು. ಎಲ್ಲರೂ ಮನಸ್ಸಿನಲ್ಲಿಯೇ ಅಲ್ಲಿಗೆ ಈ ಹುಡುಗನ ಕತೆ ಮುಗಿಯಿತು ಎಂದುಕೊಂಡರು. ಎಲ್ಲರ ಅನಿಸಿಕೆಯಂತೆ ರತ್ನಿ ಸೊಂಟಕ್ಕೆ ತನ್ನ ದಾವಣಿಯನ್ನು ಸಿಗಿಸಿಕೊಂಡು ಆ ಹುಡುಗನ ಜೊತೆ ಜಗಳಕ್ಕೆ ನಿಂತೇ ಬಿಟ್ಟಳು.
ನಾನು ನನ್ನ ಅತ್ತಿಗೆ ಎಂದು ಆರಿಸಿದ ಒಡವೆಯನ್ನು ಅದೇಗೆ ಇನ್ನೊಬ್ಬರಿಗೆ ತೋರಿಸಿದೆ ನೀನು? ನನಗೆ ಈಗಲೇ ಆ ಒಡವೆ ಬೇಕು, ಇಲ್ಲದಿದ್ದರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ನಾನು ಎಂದು ಆ ಹುಡುಗನಿಗೆ ಬೈಯಲು ಶುರು ಮಾಡಿದಳು ರತ್ನಿ. ಒಡವೆ ತೋರಿಸುವ ಹುಡುಗ ರತ್ನಿಗೆ ಹೆದರಿ, ಮೇಡಂ ನಾನು ಅವರಿಗೆ ಮೊದಲೇ ಹೇಳಿದ್ದೆ ಇದನ್ನು ಆಯ್ಕೆ ಮಾಡಿ ಇಟ್ಟು ಹೋಗಿದ್ದಾರೆ ತೋರಿಸುವುದಿಲ್ಲ ಎಂದು, ಆದರೆ ಅವರು ಬರೀ ನೋಡುತ್ತೇನೆ ಎಂದು ಹೇಳಿ ತೆಗೆದುಕೊಂಡು ಹೋಗಿದ್ದಾರೆ ಎಂದು ಹೇಳಿ ಆ ಹುಡುಗ ರತ್ನಿ ಆರಿಸಿದ ಒಡವೆಯನ್ನು ಬಿಲ್ ಹಾಕಿಸುವುದಕ್ಕೆ ಹೋಗಿದ ಕಸ್ಟಮರ್ ಕಡೆ ಕೈ ತೋರಿಸಿ, ಮೇಡಂ ನೀವು ಆರಿಸಿದ ಒಡವೆಯನ್ನು ಅವರೇ ಕೊಂಡುಕೊಳ್ಳುತ್ತಿರುವವರು ಎಂದು ಹೇಳಿ ಜಾರಿಕೊಂಡು ಬಿಟ್ಟ. ರತ್ನಿ ಆ ಹುಡುಗ ತೋರಿಸಿದ ಕಸ್ಟಮರ್ ಬಳಿ ಹೋಗಿ ತಾನು ಆರಿಸಿದ ಗುಂಡಿನ ಸರವನ್ನು ಕೊಡಲು ಹೇಳುತ್ತಾಳೆ. ಆಗ ಆ ಹೆಂಗಸು, ಇದನ್ನು ನಾನು ಖರೀದಿ ಮಾಡುತ್ತಿದ್ದೇನೆ, ನನಗೆ ಇದು ತುಂಬಾ ಇಷ್ಟವಾಗಿದೆ, ನಾನು ಕೊಡುವುದಿಲ್ಲ ಎನ್ನುತ್ತಾಳೆ. ಆದರೆ ನಮ್ಮ ರತ್ನಿ ಬಿಡಬೇಕಲ್ಲ. ಇದನ್ನು ನಾನು ಫಸ್ಟು ಆಯ್ಕೆ ಮಾಡಿ ಇರಿಸಿದ್ದು, ನೀನು ಬಲವಂತದಿಂದ ಆ ಹುಡುಗನ ಹತ್ತಿರ ತೆಗೆದುಕೊಂಡು ಬರೀ ನೋಡುತ್ತೇನೆ ಎಂದು ಬಿಲ್ ಹಾಕಿಸುವುದಕ್ಕೆ ಬಂದಿದ್ದೀರಾ, ಇದು ನನಗೆ ಬೇಕು, ಇದು ನನ್ನ ಅತ್ತೆಗೆ ಚೆನ್ನಾಗಿ ಕಾಣಿಸುತ್ತದೆ ಎಂದು ಆ ಹೆಂಗಸಿನ ಜೊತೆಗೆ ಜೊತೆಗೆ ವಾದಕ್ಕೆ ನಿಲ್ಲುತ್ತಾಳೆ ರತ್ನಿ. ಕಮಲಮ್ಮ ರತ್ನಿಗೆ ಪರವಾಗಿಲ್ಲ ಬಿಡೆ, ಬೇರೆಯದನ್ನು ಆಯ್ಕೆ ಮಾಡು ಎಂದು ಹೇಳಿದರೂ ರತ್ನಿ ತನ್ನ ಹಠವನ್ನು ಬಿಡದೆ ಆ ಒಡವೆ ಬೇಕು ಎಂದು ನಿಲ್ಲುತ್ತಾಳೆ. ಆಗ ಅವರ ಮಧ್ಯೆ ಬಂದ ಮ್ಯಾನೇಜರ್ ಮೊದಲು ನೋಡಿ ಆಯ್ಕೆ ಮಾಡಿದ ರತ್ನಿಗೆ ಆ ಒಡವೆಯನ್ನು ಕೊಡುತ್ತಾರೆ. ಆಗ ಎಲ್ಲರಿಗೂ ಸ್ವಲ್ಪ ನೆಮ್ಮದಿಯಾಗುತ್ತದೆ. ನಿಜಕ್ಕೂ ರತ್ನಿ ತನ್ನ ಅತ್ತೆಗೆ ಎಂದು ಆಯ್ಕೆ ಮಾಡಿದ್ದ ಸರ ಚೆನ್ನಾಗಿತ್ತು. ಅವಳ ಆಯ್ಕೆ ಕಮಲಮ್ಮನಿಗೂ ಕೂಡ ಇಷ್ಟವಾಯಿತು. ಅವಳ ಜೊತೆ ಏನೊಂದು ಮಾತನಾಡದೆ ಅವಳು ಆಯ್ಕೆ ಮಾಡಿದ್ದ ಒಡವೆಯನ್ನು ತೆಗೆದುಕೊಳ್ಳುತ್ತಾರೆ. ಎಲ್ಲ ಖರೀದಿ ಮುಗಿದ ನಂತರ ಮಧ್ಯಾಹ್ನ ಮೂರಕ್ಕೆ ಎಲ್ಲರೂ ರತ್ನಿಯ ಮನೆಗೆ ತಲುಪುತ್ತಾರೆ. ಅಂಜಲಿಯ ತಂದೆ ತಾಯಿ ಅವರ ಮನೆಗೆ ಹೊರಟರೆ ಕಮಲಮ್ಮ ಕೂಡ ತನ್ನ ಮನೆಗೆ ಹೊರಡುತ್ತಾರೆ. ಗಿರಿಜಾರವರು ಮತ್ತು ಮೋಹನ್ ರವರು ಸುಸ್ತಾಗಿದ್ದ ಕಾರಣ ಮಲಗಲು ಹೋದರೆ ರತ್ನಿಯ ತಂದೆ ತೋಟದ ಕಡೆ ಹೋಗಿ ಬರುತ್ತೇನೆ ಎಂದು ಹೊರಗೆ ಹೋಗುತ್ತಾರೆ. ಇನ್ನ ರತ್ನಿಯ ತಾಯಿ ಕೊಟ್ಟಿಗೆಯಲ್ಲಿ ಹಸು ಕರುವಿನ ಕೆಲಸ ಇರುವುದರಿಂದ ಅಲ್ಲಿಗೆ ಹೋಗುತ್ತಾರೆ. ಇನ್ನ ನಮ್ಮ ಮುದ್ದಾದ ಮೂರು ಜೋಡಿಗಳು ರತ್ನಿಯ ಮನೆಯ ತೊಟ್ಟಿಯ ಒಳಗೆ ಕುಳಿತು ತಮ್ಮ ತಮ್ಮ ಹುಡುಗಿಯರ ಮಡಿಲಲ್ಲಿ ತಲೆ ಇರಿಸಿದ ನಮ್ಮ ಹುಡುಗರು ಮಾತುಕತೆಯಲ್ಲಿ ಮುಳುಗುತ್ತಾರೆ. ಮೂರು ಜೋಡಿಗಳು ಮಾತನಾಡುತ್ತಿದ್ದಂತೆಯೇ ಆಯಾಸದ ಸುಸ್ತಿನಿಂದ ಹುಡುಗರು ಹುಡುಗಿಯರ ಮಡಿಲಲ್ಲಿಯೇ ನಿದಿರೆಗೆ ಜಾರಿದರೆ ಹುಡುಗಿಯರು ಕೂತಲ್ಲಿಯೇ ನಿದಿರೆಗೆ ಜಾರುತ್ತಾರೆ.
ಸಂಜೆ ಐದಕ್ಕೆ ಎಚ್ಚರವಾಗಿ ಹೊರಗೆ ಬಂದ ಗಿರಿಜಾರವರು ಮತ್ತು ಮೋಹನ್ ರವರಿಗೆ ಮುದ್ದಾದ ಜೋಡಿಗಳನ್ನು ನೋಡಿ ಇವರಿಗೆ ಯಾರ ಕಣ್ಣು ಬೀಳದಿರಲಿ ದೇವರೇ ಎಂದು ಮನಸ್ಸಿನಲ್ಲಿಯೇ ಕೇಳಿಕೊಳ್ಳುತ್ತಾರೆ. ರತ್ನಿ ಮನೆ ಕೊಟ್ಟಿಗೆಯಲ್ಲಿ ಹಸು ಕೂಗಿಗೆ ಹೆದರಿ ಎಚ್ಚರವಾಗುತ್ತಾಳೆ ಚಂಚಲ. ಚಂಚಲಾಳ ಬೆಚ್ಚುವಿಕೆಗೆ ಮಡಿಲಲ್ಲಿ ಮಲಗಿದ್ದ ರಮೇಶ್ಗೂ ಗೊತ್ತಾಗಿ ಅವನು ಕೂಡ ಗಾಬರಿಯಲ್ಲಿ ಎದ್ದು ಕುಳಿತು ಏನಾಯಿತು ಮುದ್ದು, ಯಾಕೆ ಬೆಚ್ಚಿದೆ ಎಂದು ಕೇಳುತ್ತಾನೆ. ಆಗ ಚಂಚಲ ರಮೇಶ್ ಏನೋ ಜೋರಾಗಿ ಕಿರುಚುತ್ತಿದೆ ಎಂದು ಭಯದಲ್ಲಿ ಹೇಳುತ್ತಾಳೆ. ನನಗೇನು ಕೇಳಿಸಲಿಲ್ಲ ಮುದ್ದು ಎನ್ನುತ್ತಾನೆ ರಮೇಶ್. ಆಗ ಅವರಿಬ್ಬರನ್ನೇ ನೋಡುತ್ತಿದ್ದ ಗಿರಿಜಾರವರು ಅದು ಕಿರಿಚಿದ್ದು ಅಲ್ಲ ಕಣೇ, ಹಸು ಕೂಗಿದ್ದು ಎನ್ನುತ್ತಾರೆ. ಆಗ ರಮೇಶ್ಗೆ ಗಿರಿಜಾರವರು ಮೋಹನ್ ರವರು ಅಲ್ಲೇ ಕೂತಿರುವುದನ್ನು ನೋಡಿ ಮುಜುಗರವಾಗಿ ಚಂಚಲ ಬಳಿಯಿಂದ ದೂರ ಸರಿದು ಅಲ್ಲೇ ತೊಟ್ಟಿಯ ಕಟ್ಟೆಯ ಮೇಲೆ ಕೂರುತ್ತಾನೆ. ಮತ್ತೊಮ್ಮೆ ಹಸು ಕೂಗಿದಾಗ ಈಗ ರತ್ನಿಗೆ ಎಚ್ಚರವಾಗಿ ಕೂತಲ್ಲಿಂದಲೇ ತನ್ನ ಕಣ್ಣುಗಳನ್ನು ಉಜ್ಜುತ್ತಾ ಅಮ್ಮ ಏಕೆ ಗೌರಿ ಅಷ್ಟು ಜೋರಾಗಿ ಕೂಗುತ್ತಿದ್ದಾಳೆ ಎಂದು ಕೇಳುತ್ತಾಳೆ. ರತ್ನಿಗೆ ತನ್ನ ಮನೆಯ ಹಸು ಗೌರಿ ಕೂಗುತ್ತಿರುವುದು ಎಂದು ತಿಳಿದಿತ್ತು. ರತ್ನಿಯ ಕೂಗಿಗೆ Siddarth,Anjali ಮತ್ತು ಬದ್ರಿಗೂ ಕೂಡ ಎಚ್ಚರವಾಗಿ ಅವರು ಎದ್ದು ಕೂರುತ್ತಾರೆ. ಇತ್ತ ರತ್ನಿಯ ಕೂಗಿಗೆ ಕೊಟ್ಟಿಗೆಯಿಂದ ಮನೆ ಒಳಗೆ ಬಂದ ರತ್ನಿಯ ತಾಯಿ ನಿನ್ನ ಗೌರಿ ಹಸು ಕರು ಹಾಕುತ್ತಿದೆ ಕಣೇ, ಹೊಟ್ಟೆ ನೋವಿಗೆ ಆ ರೀತಿ ಕೂಗುತ್ತಿದೆ ಎನ್ನುತ್ತಾರೆ. ಗೌರಿ ಎಂದರೆ ರತ್ನಿ ಮನೆಯ ಹಸುವಿನ ಹೆಸರು. ಆ ಹಸುವಿಗೆ ರತ್ನಿಯೇ ಪ್ರೀತಿಯಿಂದ ಗೌರಿ ಎಂದು ಹೆಸರಿಟ್ಟಿದ್ದಳು. ತಾಯಿಯ ಮಾತು ಕೇಳಿದ ರತ್ನಿ ಖುಷಿಯಿಂದ ಏನು ಗೌರಿ ಕರು ಹಾಕುತ್ತಿದೆಯಾ ಎಂದು ಕೊಟ್ಟಿಗೆಗೆ ಹೋಗಲು ನಿಲ್ಲುತ್ತಾಳೆ. ಆಗ ನಮ್ಮ ಚಂಚಲ ಏನು ಹಸು ಕರು ಹಾಕುತ್ತಿದೆಯಾ ರತ್ನಿ ಬೇಗ ಡಾಕ್ಟರ್ಗೆ ಫೋನ್ ಮಾಡು ಎಂದು ಹೇಳುತ್ತಾಳೆ. ರತ್ನಿ ಚಂಚಲಕ್ಕ ಇದಕ್ಕೆಲ್ಲ ಡಾಕ್ಟರ್ ಬೇಡ ಎನ್ನುತ್ತಾಳೆ. ಆಗ ಚಂಚಲ ಏಕೆ ಎಂದು ಕೇಳುತ್ತಾಳೆ. ಆಗ ರತ್ನಿ ಏನು ಹೇಳುವುದು ಎಂದು ತಲೆ ಕೆರೆದುಕೊಂಡು ನಿಲ್ಲುತ್ತಾಳೆ. ಹಸುಗಳು ಕರು ಹಾಕುವುದಕ್ಕೆ ಡಾಕ್ಟರ್ ಅವಶ್ಯಕತೆ ಇರುವುದಿಲ್ಲ, ಅವು ಸಹಜವಾಗಿಯೇ ಕರುಗೆ ಜನ್ಮ ನೀಡುತ್ತದೆ, ನೀನು ಭಯ ಪಡಬೇಡ ಎಂದು ಹೇಳುತ್ತಾಳೆ ಅಂಜಲಿ. ಚಂಚಲ ಪ್ರಶ್ನಾರ್ಥಕವಾಗಿ ಅಂಜಲಿಯನ್ನೇ ನೋಡುತ್ತಾ ಏನೋ ಕೇಳಲು ಬಾಯಿ ತೆರೆಯುತ್ತಿದ್ದಂತೆ ಗಿರಿಜಾರವರು ಚಂಚಲಾಗೆ ನಿನ್ನ ಕೆಲಸಕ್ಕೆ ಬಾರದ ಪ್ರಶ್ನೆಗಳಿಗೆ ಉತ್ತರಿಸುವುದಕ್ಕೆ ಇಲ್ಲಿ ಯಾರಿಗೂ ಸಮಯವಿಲ್ಲ, ನೀನು ಸುಮ್ಮನೆ ಇರು ಎಂದು ಗದರುತ್ತಾರೆ. ಇಲ್ಲದಿದ್ದರೆ ಚಂಚಲಾಳ ಪ್ರಶ್ನೆಗಳು ಮುಂದುವರಿಯುತ್ತದೆ ಎಂದು ಗಿರಿಜಾರವರಿಗೆ ಗೊತ್ತು. ಆದ್ದರಿಂದ ಗದರಿ ಅವಳ ಬಾಯನ್ನು ಮುಚ್ಚಿಸುತ್ತಾರೆ.
ರತ್ನಿ ನಾನು ಗೌರಿ ಹತ್ತಿರ ಹೋಗುತ್ತೇನೆ ಎಂದು ಕೊಟ್ಟಿಗೆಗೆ ಹೋಗುತ್ತಿರುವಾಗ ರತ್ನಿ ನಾನು ಬರುತ್ತೇನೆ ಎಂದು ಚಂಚಲಳು ಕೂಡ ಅವಳ ಹಿಂದೆ ಓಡುತ್ತಾಳೆ. ಸಿದ್ಧಾರ್ಥ್ ಕೂಡ ಇದೆಲ್ಲ ಅವನಿಗೆ ಹೊಸದಾದ್ದರಿಂದ ಅವನು ಕೂಡ ಕೊಟ್ಟಿಗೆಗೆ ಹೋಗುತ್ತಾನೆ. ಅವನ ಹಿಂದೆಯೇ ರಮೇಶ್, ಬದ್ರಿ ಮತ್ತು ಅಂಜಲಿಯು ಕೂಡ ಹೋಗುತ್ತಾರೆ. ಕಥೆ ಮುಂದುವರಿಯುತ್ತದೆ.